Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇದು ಬಂದ್ಬಿಟ್ಟು ಒಂದು ಕಟ್ ವರ್ಕ್ ಮತ್ತು ಪೋಟ್ಲಿ ಡಿಸೈನ್ ಬಂದಿದೆ. ಇದು ಸ್ಲೀವ್ಸ್ಗೆ ಡಿಸೈನ್ ಮಾಡಿರುವಂಥದ್ದು, ತುಂಬಾ ಬ್ಯೂಟಿಫುಲ್ ಆಗಿದೆ. ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸೀರೆ ಪೀಸಲ್ಲಿ ಸ್ವಲ್ಪ ಪೀಸ್ ತೊಗೊಂಡು ನಾನು ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಆ ಪೋಟ್ಲಿ ಬಟನ್ನ ಅದು ಥರ್ಮಾಕೋಲ್ ಬರುತ್ತಲ್ಲ, ಅದನ್ನು ಹಾಕಿ ನೀಟಾಗಿ ಈ ಥರ ಹೂವು ಕಟ್ತೀವಲ್ಲ ಆ ಥರ ನಾಟ್ ಹಾಕೋಬೇಕು. ಹಾಕ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಆ್ಯಕ್ಚುಲಿ ಬ್ಯಾಕ್ ಡಿಸೈನ್ ಇದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ಎರಡೂ ಹಾಕೋಕ್ಕೆ ಕನ್ಫ್ಯೂಸ್ ಆಗುತ್ತೆ, ವೀಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಇದು ಸ್ಲೀವ್ಸ್ ಮಾತ್ರ ಹಾಕ್ತಾಯಿದ್ದೀನಿ. ಸ್ಲೀವ್ಸಲ್ಲೂ ಕಟ್ ವರ್ಕ್ ಡಿಸೈನಲ್ಲೇ ಪೋಟ್ಲಿ ಬಟನ್ ಇಟ್ಟು ಡಿಸೈನ್ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದು ಬಂದುಬಿಟ್ಟು ಇದನ್ನು ಅಷ್ಟೇ ಸ್ಲೀವ್ಸಲ್ಲಿ already cut work design cut ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪೋಟ್ಲಿ ಬಟನ್ಗೆ ನಾನು ಸೀರೆ ಪೀಸಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಈ ಥರ ಹೂವು ಕಟ್ತೀವಲ್ಲ ಆ ಥರ ರೆಡಿ ಮಾಡ್ಕೋಬೇಕು ಎಲ್ಲ ಪೀಸನ್ನು. ಎಷ್ಟು ಸ್ಲೀವ್ಸ್ಗಂತೂ ಒಂದು ಅಳತೆ ಲೆಕ್ಕ ಕೊಂಡು ತೊಗೊಂಡ್ರು ಸಾಕು, ಓಕೆನಾ. ಅದೇನು ಇವಾಗ ಜಾಸ್ತಿ ಬೇಕಾಗಲ್ಲ, ಒಂದು 10 12 ನಾವು ಅದೇ ಎಷ್ಟು ಕಟ್ ವರ್ಕ್ ಮಾಡಿರ್ತೀವಿ ಅಷ್ಟಕ್ಕಾದರೆ ಸಾಕು. ಆ ಥರ ನೋಡಿಕೊಂಡು ಎಣಿಸ್ಕೊಂಡೇ ಬೇಕಂದ್ರೆ ಕಟ್ ಮಾಡಿಕೊಂಡು ಪೋಟ್ಲಿ ಬಟನ್ ರೆಡಿ ಮಾಡ್ಕೊಳ್ಳಿ, ಓಕೆನಾ. ಈ ಥರ ಹೂವು ಕಟ್ಟೋ ಥರ ರೆಡಿ ಮಾಡಿಕೊಂಡ್ರೆ ಆಯಿತು. ಮತ್ತು ಇನ್ನೊಂದು ಏನಪ್ಪ ಇದರಲ್ಲಿ ಕಟ್ ವರ್ಕ್ ಡಿಸೈನಲ್ಲಿ ಅಂದರೆ ಕ್ಯಾನ್ವಾಸ್ ಹಾಕಿ. ಆ ಕ್ಯಾನ್ವಾಸ್ ಹಾಕೋದ್ರಿಂದ ನಿಮಗೆ ಕಟ್ ವರ್ಕ್ ಡಿಸೈನು ನೀಟಾಗಿ ಬರುತ್ತೆ, ಒಂಚೂರು ರಿಂಕಲ್ಸ್ ಆಗಲಿ ಫಿನಿಶಿಂಗ್ ಸೂಪರಾಗಿ ಬರುತ್ತೆ, ಓಕೆನಾ. ಏನಿಲ್ಲ, ಕ್ಯಾನ್ವಾಸ್ ಹಾಕ್ಕೊಂಡು ಫಸ್ಟು ಸ್ಟಿಚ್ ಮಾಡ್ಕೋಬೇಕು. ಆಮೇಲೆ ಆ ಕ್ಯಾನ್ವಾಸ್ನ ಅಂದರೆ ಜಾಸ್ತಿ ಏನು ಬೇಡ, ಅದು ಕಟ್ ವರ್ಕ್ ಡಿಸೈನ್ ಸ್ಟಿಚ್ ಮಾಡೋಕ್ಕೋಸ್ಕರ, ಓಕೆನಾ. ಯಾಕೆಂದರೆ ಕಟ್ ವರ್ಕ್ ಡಿಸೈನ್ ಸ್ಟಿಚ್ ಮಾಡೋದ್ರಿಂದ ಅದು ಹಾಕಿ ಒಂಥರ ಸ್ಟಿಫಾಗಿರುತ್ತೆ, ನೋಡೋಕೆ ಚೆನ್ನಾಗಿ ಬರುತ್ತೆ, ಫಿನಿಶಿಂಗ್ ನೀಟಾಗಿ ಬರುತ್ತೆ, ಕರು ಡಿಸೈನ್ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಅಷ್ಟೇ ನೀಟಾಗಿ ಅದು ಕೆಳಗಡೆ 1 ಇಂಚು 2 ಇಂಚು ತೊಗೊಳ್ಳಿ ಸಾಕು, ಅಷ್ಟು ಜಾಸ್ತಿ ಏನು ಬೇಡ. ಅದಕ್ಕೆ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಟ್ಟು ಅದು ಹೇಗಿರುತ್ತೆ, ನಾವು ಆಲ್ರೆಡಿ ಲೈನಿಂಗ್ನ ನಾನು ಕಟ್ ವರ್ಕ್ ಡಿಸೈನ್ ಕಟ್ ಮಾಡಿದ್ದೀನಿ. ಅದನ್ನು ಮಾಮೂಲಿ ಥರ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿಕೊಂಡು ಆಮೇಲೆ ಮೈನ್ ಪೀಸ್ ಇರುತ್ತಲ್ಲ ಬ್ಲೌಸ್ ಪೀಸಲ್ಲಿ, ಈ ರೀತಿ ಫಸ್ಟು ಕಟ್ ವರ್ಕ್ ಡಿಸೈನ್ನ ಸ್ಟಿಚ್ ಮಾಡ್ಕೊಳ್ಳಿ. ಏನು ಅದು ಕ್ಯಾನ್ವಾಸ್ನ ಇಟ್ಟು ಸ್ಟಿಚ್ ಮಾಡ್ಕೊಂಬಿಡಿ. ಸ್ಟಿಚ್ ಮಾಡ್ಕೊಂಡು ನಾನು ಅಂದರೆ ಲೈನಿಂಗ್ನೇ ಕಟ್ ವರ್ಕ್ ಡಿಸೈನ್ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನೀವು ಕ್ಯಾನ್ವಾಸಲ್ಲಿ ಕಟ್ ಮಾಡಿಕೊಂಡು ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಬೋದು, ಓಕೆ. ಕಟ್ ಮಾಡಿಕೊಂಡು ಆಮೇಲೆ ಅದು ನ್ಯಾಚ್ ಹಾಕ್ಕೋಬೇಕು. ಆಮೇಲೆ ನೀಟಾಗಿ ಕಟ್ ಮಾಡ್ಕೋಬೇಕು ಅದನ್ನು. ನಾವು ಏನು ಅಂದರೆ ನೀವು ಕ್ಯಾನ್ವಾಸ್ ಕಟ್ ಮಾಡಿಕೊಂಡ್ರೆ ಈ ಥರ ಇರಲ್ಲ. ಕ್ಯಾನ್ವಾಸ್ ಕಟ್ ಮಾಡಿಲ್ಲ, ನಾನು ಆಲ್ರೆಡಿ ಬ್ಲೌಸ್ ಕಟ್ ಮಾಡಿಬಿಟ್ಟಿದ್ದೆ ಬ್ಲೌಸ್ ಲೈನಿಂಗ್ನ, ಅದಕ್ಕೋಸ್ಕರ ಮತ್ತೆ ಇವಾಗ ಕ್ಯಾನ್ವಾಸ್ ಇಟ್ಟು ಅದೇ ಸಮನ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನೀವು ಫಸ್ಟೇ ಕ್ಯಾನ್ವಾಸ್ ಕಟ್ ಮಾಡಿಕೊಂಡ್ರೆ ಅದೂ ಒಳ್ಳೆಯದೇ, ಓಕೆನಾ. ಅದನ್ನು ಇಟ್ಟು ಬ್ಲೌಸ್ ಪೀಸ್ ಮೇಲೆ ಇಟ್ಟು ಲೈನಿಂಗ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೋದು. ಎರಡರಲ್ಲಿ ಯಾವುದು ಮಾಡಿದ್ರೂ ಅದೇ ರೀತಿಯೇ ಆಗುತ್ತೆ. ಆದರೆ ನಾನು ಫಸ್ಟೇ ಕಟ್ ಮಾಡಿರೋದ್ರಿಂದ ಲೈನಿಂಗ್ ಇಟ್ಟು ಇದು ಕ್ಯಾನ್ವಾಸ್ನ ಇಟ್ಟು ಸ್ಟಿಚ್ ಮಾಡ್ಕೊತೀನಿ. ಇವಾಗ ಇದನ್ನು ಈ ರೀತಿ ಸ್ಟಿಚಿಂಗ್ ಆದಮೇಲೆ ಮಾಮೂಲಿ ಬ್ಲೌಸ್ ಪೀಸ್ ಮೇಲೆ ಇಟ್ಟು ಉಲ್ಟಾ ಇಟ್ಕೊಳ್ಳಿ. ಈ ಥರ ಕ್ಯಾನ್ವಾಸು ಒಳಗಡೆ ಹೋಗಬೇಕು, ಆ ಥರ ಇಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಕರು ಡಿಸೈನ್ ಹೇಗಿದೆ ಹಾಗೇ ನೀಟಾಗಿ ಕರು ಡಿಸೈನ್ ಹತ್ರ ಸೂಜಿನ ಕೆಳಗೆ ಇಳಿಸಿ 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 ಸೂಜಿನ ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಕರು ಡಿಸೈನ್ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಇಲ್ಲಾಂದರೆ ಏನಾಗ್ಬಿಡುತ್ತೆ, ಆ ಕಡೆ ಈ ಕಡೆ ಹೆಚ್ಚು ಕಮ್ಮಿ ಆದರೆ ನೀಟಾಗಿ ಫಿನಿಶಿಂಗ್ ಬರಲ್ಲ ಅದು ಕರು ಡಿಸೈನ್. ಅದಕ್ಕೋಸ್ಕರ ಆ ಕರು ಎಲ್ಲೆಲ್ಲಿರುತ್ತೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೂಜಿನ ಕೆಳಗೆ ಇಳಿಸಿ ಇಳಿಸಿ ನೀಟಾಗಿ ತಿರುಗಿಸ್ಕೊಂಡು ಸ್ಟಿಚ್ ಮಾಡಿ. ನೀವು ಕ್ಯಾನ್ವಾಸ್ ಹಾಕೋದ್ರಿಂದ ನೀಟಾಗಿ ಸ್ಟಿಫಾಗಿ ಬರುತ್ತೆ, ನೀಟಾಗಿ ಬರುತ್ತೆ ಫಿನಿಶಿಂಗು. ಒಂದ್ಸಲ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿ ನೋಡಿ, ಓಕೆನಾ.
ಬಿಗಿನರ್ಸ್ಗಂತೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮಾಮೂಲಿ ಅವರು ಸ್ಟಿಚ್ ಮಾಡ್ಬೋದು, ಬಿಗಿನರ್ಸ್ಗೆ ಸ್ವಲ್ಪ ಸ್ಟಿಚ್ ಮಾಡೋಕೆ ಹೋದಾಗ ಸಿಗಾಕೊಳ್ಳೋದು ಇಲ್ಲ ಫಿನಿಶಿಂಗ್ ಬರಲ್ಲ. ಅಂಥವ್ರು ಈ ಥರ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡಿದ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಓಕೆನಾ. ಈ ಥರ ನೀಟಾಗಿ ಸ್ಟಿಚಿಂಗ್ ಆದಮೇಲೆ ಅದು ನ್ಯಾಚ್ ಹಾಕೋಬೇಕು. ನ್ಯಾಚ್ ಹಾಕ್ಕೊಂಡು ಉಲ್ಟಾ ತಿರುಗಿಸ್ಕೋಬೇಕಾಗುತ್ತೆ. ನ್ಯಾಚ್ ಹಾಕೋದೇ ಮುಖ್ಯ ಇಲ್ಲಿ. ನ್ಯಾಚ್ ಹಾಕ್ಲಿಲ್ಲ ಅಂದರೆ ಅದು ತಿರುಗ್ಸೋಕ್ಕಾಗಲ್ಲ. ನೀಟಾಗಿ ಅದು ಹೊಲಿಗೆ ಎಲ್ಲಿವರೆಗೂ ಇರುತ್ತೆ ಅಲ್ಲಿವರೆಗೂ ನ್ಯಾಚ್ ಹಾಕೋಬೇಕು. ಆದರೆ ದಾರ ಕಟ್ಟಾಗಬಾರ್ದು, ಆ ಥರ ಹಾಕೋಬೇಕಾಗುತ್ತೆ. ಯಾಕಂದರೆ ಒಂಚೂರು ಮೇಲ್ ಬಿಟ್ರು ಏನಾಗುತ್ತೆ, ಅದು ಅಲ್ಲಿ ಗಂಟು ಥರ ಆಗುತ್ತೆ. ನೀವು ಕರೆಕ್ಟಾಗಿ ನ್ಯಾಚ್ ಹಾಕ್ಲಿಲ್ಲ ಅಂದರೆ ಗಂಟು ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನೀಟಾಗಿ ಅದನ್ನು ನ್ಯಾಚ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಇನ್ನೇನಿಲ್ಲ, ನ್ಯಾಚ್ ಹಾಕ್ಬಿಟ್ಟು ಉಲ್ಟಾ ತಿರುಗಿಸ್ಬಿಟ್ಟು ನೀಟಾಗಿ ತಿರುಗಿಸ್ಕೊಳ್ಳಿ. ನ್ಯಾಚ್ ಹಾಕಿರೋದು ನೋಡ್ಕೊಳ್ಳಿ, ಆಮೇಲೆ ಕಟ್ಟಾಗ್ಬಿಡುತ್ತೆ ಒಂದೊಂದ್ಸಲ ದಾರ ನಾವು ಸ್ಟಿಚ್ ಮಾಡಿರೋದು. ಅದು ನೋಡಿಕೊಂಡು ನೀಟಾಗಿ ನೀಟಾಗಿ ತಿರುಗಿಸಿ ಅದನ್ನ ಸ್ವಲ್ಪ ಕೈಯಲ್ಲಿ ಈ ಥರ ತೆಗೆದು ಸೂಜಿಲೆಲ್ಲ ಇದು ಮಾಡಿ ತೆಗೆದ್ರೆ ನೀಟಾಗಿ ಬರುತ್ತೆ. ಈ ಥರ ಬಂದ ಮೇಲೆ ಅದಕ್ಕೆ ಪೋಟ್ಲಿ ಬಟನ್ ಇಟ್ಟು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಒಂಥರ ನ್ಯೂ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು. ಈಗ ಕಟ್ ವರ್ಕ್ ಡಿಸೈನ್ ಇದ್ದೇ ಇರುತ್ತೆ, ಆದರೆ ಪೋಟ್ಲಿ ಬಟನ್ ಇಟ್ಟು ಸ್ಟಿಚ್ ಮಾಡೋದು ಒಂಥರ ನ್ಯೂ ಟ್ರೆಂಡಿಂಗ್ ಡಿಸೈನ್, ಓಕೆನಾ. ಇವಾಗ ಇದಾದಮೇಲೆ ಈ ಥರ ನೀಟಾಗಿ ಎಲ್ಲ ಸೂಜಿಲಿ ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಿ, ಯಾಕೆಂದರೆ ಅದು ಕ್ರಾಸ್ ಕ್ರಾಸ್ ಆಗಿರೋದ್ರಿಂದ ಒಂಚೂರು ಒಳಗಡೆ ತೂರ್ಕೊಂಡಿದ್ರೆ ಮೇಲ್ಗಡೆ ಎತ್ತಿದಾಗ ನೀಟಾಗಿ ಫಿನಿಶಿಂಗ್ ಬರುತ್ತೆ, ಓಕೆನಾ. ನೋಡಿ ಈ ರೀತಿ ಬಂತು. ಇವಾಗ ಇದನ್ನು ತೆಗೆದ್ಬಿಟ್ಟು ಸುತ್ತ ಒಂದು ಲೈನಿಂಗ್ ಮೇಲೆ ಸ್ಟಿಚ್ ಹಾಕೊಂಡ್ಬಿಡ್ಬೇಕು. ಲೈನಿಂಗ್ ಸ್ಟಿಚ್ ಹಾಕೊಂಡಾದ್ಮೇಲೆ ನಾವು ಪೋಟ್ಲಿ ಬಟನ್ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ವಲ್ಲ, ಹೂವು ಕಟ್ಟೋ ಥರ ಕಟ್ಟಿ ಆಮೇಲೆ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ಇದು ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಈ ಕಟ್ ವರ್ಕ್ ಡಿಸೈನ್ದು ಕಟ್ಟಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಓಕೆನಾ. ಅಂದರೆ ನಾನು ಇದು ಕಟಿಂಗ್ ಮಾಡ್ಬೇಕಾದ್ರೆ ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಹಂಗಾಗಿ ಸ್ಟಿಚಿಂಗ್ ವೀಡಿಯೋ ಹಾಕ್ತಾಯಿದ್ದೀನಿ, ಓಕೆನಾ. ಮತ್ತು ಇವಾಗ ಇದನ್ನು ನೀಟಾಗಿ ಈ ರೀತಿ ಸ್ಟಿಚ್ ಮಾಡ್ಕೊಂಬಿಡ್ಬೇಕು. ಸುತ್ತ ಸುತ್ತ ಸ್ಟಿಚಿಂಗ್ ಹಾಕ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ ಅದನ್ನು ಕಟ್ ಮಾಡಿಬಿಡ್ಬೇಕು. ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ಟಾದ್ಮೇಲೆ ನಮಗೆ ಸ್ಲೀವ್ಸ್ ರೆಡಿ ಆಗುತ್ತೆ. ಇದನ್ನೇ ಇಷ್ಟನ್ನೇ ಬೇಕು ಅಂದರೆ ನೀವು ಡಿಸೈನ್ನ ರೆಡಿ ಮಾಡ್ಕೋಬೋದು. ನಾನು ಇದಕ್ಕೆ ಪೋಟ್ಲಿ ಬಟನ್ ಕೊಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಆಗಲೇ ಸೀರೆ ಪೀಸಲ್ಲಿ ಸ್ವಲ್ಪ ಪೋಟ್ಲಿ ಬಟನ್ ರೆಡಿ ಮಾಡಿದ್ದೀನಿ. ಹಾಗಾಗಿ ಅದರಲ್ಲಿ ಪೋಟ್ಲಿ ಬಟನ್ ಇಟ್ಟು ಅದು ಏನು ಕ್ರಾಸ್ ಕಟ್ಟಿಂಗ್ ಇದು ಕಟ್ ವರ್ಕ್ ಇರುತ್ತಲ್ಲ ಅಲ್ಲಿ ಪೋಟ್ಲಿ ಬಟನ್ ಇಟ್ಟು ಸ್ಟಿಚ್ ಮಾಡ್ಕೊಳ್ಳೋದು ಅಷ್ಟೇ. ತುಂಬ ಈಸಿಯಾಗಿರುತ್ತೆ ನೋಡಿ ಇಷ್ಟೇ. ಅದು ಏನು ಕ್ರಾಸ್ ಕ್ರಾಸ್ ಆಗಿರೋ ಹತ್ರ ನೀವು ನೀಟಾಗಿ ಇಟ್ಕೊಂಡು ಅಲ್ಲಿ ರಫ್ ಮಾಡ್ಕೊಳ್ಳಿ. ಯಾಕೆಂದರೆ ಪೋಟ್ಲಿ ಬಟನ್ನ ಒಳಗಿಟ್ಟು ಸ್ಟಿಚ್ ಮಾಡಿಲ್ಲ, ಮೇಲೆ ಇರೋದ್ರಿಂದ ಸ್ವಲ್ಪ ರಫ್ ಮಾಡ್ಕೊಳ್ಳಿ. ಅದು ಬಿಚ್ಕೊಳ್ದೇ ಇದ್ದಂಗೆ ಒಂಚೂರು ರಫ್ ಮಾಡ್ಕೊಳ್ಳಿ. ರಫ್ ಮಾಡಿಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಅದು ಓಪನ್ ಆಗಬಾರ್ದು. ಯಾಕೆಂದರೆ ನಾವು ಇನ್ಔಟ್ ಮಾಡಿದಾಗ ಒಳಗಡೆಯಿಂದ ಆಗಿದ್ದರೆ ಅದು ನೀಟಾಗಿರೋದು. ಏನಾಗುತ್ತೆ, ಇವಾಗ ನಾವು ಮೇಲೆ ಸ್ಟಿಚ್ ಮಾಡಿ ಇದು ಕಟ್ ವರ್ಕ್ ಡಿಸೈನ್ ಆಗಿರೋದು ಆ ಥರ ಮಾಡೋಕ್ಕಾಗಲ್ಲ, ಆ್ಯಂಡ್ ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಅದಕ್ಕೋಸ್ಕರ ಈ ಥರ ಸ್ಟಿಚ್ ಮಾಡಿರೋದು. ಇವಾಗ ಈ ರೀತಿ ಮಾಡಿ ಇವಾಗ ಇದನ್ನು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ತೆಗೆದುಬಿಟ್ಟು ಅಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಳ್ಳಿ. ಯಾಕೆಂದರೆ ಅದು ಟೈಟಾಗಿ ಕೂತ್ಕೊಳ್ಳೋದಕ್ಕೋಸ್ಕರ, ಓಕೆನಾ. ಇಲ್ಲ ಮೇಲೆ ನೀವು ಕಾಣಿಸ್ಬಾರ್ದು ಒಂದು ಪಟ್ಟಿ ಕೊಟ್ಟು ಬೇಕಾದರೆ ಸ್ಟಿಚ್ ಮಾಡ್ಕೋಬೋದು. ಮಾಮೂಲಿ ಎಮ್ಮಿಂಗ್ ಪಟ್ಟಿ ಕೊಡ್ತೀವಲ್ಲ ಆ ಥರ ಕೆಳಗಡೆ ಕೊಟ್ಟರೆ ಅದು ಒಳಗಡೆ ಕವರ್ ಆಗುತ್ತೆ, ಪೋಟ್ಲಿ ಬಟನ್ ಬಟ್ಟೆ ಒಳಗಡೆ ಹೋಗುತ್ತೆ. ನಾನು ಸ್ವಲ್ಪ ಬಿಟ್ಟಿದ್ದೆ, ಅದ್ರ ಮೇಲೆ ಇನ್ನೊಂದು ಸ್ಟಿಚ್ ಹಾಕಿದೆ, ಹಾಗೆ ಬಿಟ್ಟಿದ್ದೀನಿ, ಏನು ತೊಂದರೆ ಇಲ್ಲ. ನೀವು ಬೇಕು ಅದು ಕಾಣಿಸ್ಬಾರ್ದು ಅನ್ನೋದಾದರೆ ಒಂದು ಪಟ್ಟಿ ಕೊಟ್ಕೊಂಡ್ರೆ ಸಾಕು, ಎಮ್ಮಿಂಗ್ ಪಟ್ಟಿ ಥರ ಸ್ಟಿಚ್ ಮಾಡಿಕೊಂಡ್ರು ನಡೆಯುತ್ತೆ, ಓಕೆನಾ. ಈ ಥರ ರೆಡಿ ಆಯಿತು ನೋಡಿ. Thank you for watching friends.